ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
ಕೇಳಲ್ಲ, ಕೊಡಂಗಿಲ್ಲ.
ಒಂದ್ ನೀರು ಕೊಡ್ರಪ್ಪ, ನಿನ್ ದಮ್ಮಯ್ಯ ಅಂತೀನಿ.
ಅವ್ರು ನಾನು ಎದಕ್ಕೆ ಕೇಳ್ಬೇಕು, ನೀನ್ ಎದಕ್ಕೆ ಕೇಳ್ತಾರ?
ಅವ್ವ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಇದು, ಜಾಗೃತಿ ಮೂಡಿಸುವಂಥ ವಿಡಿಯೋ ಅಂತ ಭಾವಿಸಿ. ನಾವೆಲ್ಲರೂ ಕೂಡ ಅಭಿವೃದ್ಧಿ ಎನ್ನುವಂಥ ಮಾತನ್ನು ಹೇಳ್ತಿದ್ದೇವೆ. ದೇಶ ನಾನಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಎಲ್ಲಿಯವರೆಗೆ ಅಂದರೆ ನಾವು ಚಂದ್ರನನ್ನು ಸ್ಪರ್ಶಿಸುವ ಹಂತದವರೆಗೆ ಹೋಗ್ತಾ ಇದ್ದೇವೆ. ಇಷ್ಟೆಲ್ಲ ಆಗ್ತಾ ಇದ್ದರೂ ಕೂಡ ಇಂತಹ ಘಟನೆಗಳಿಗೆ ಬ್ರೇಕ್ ಬೀಳ್ತಾ ಇಲ್ಲ. ಯಾವ ಘಟನೆ ಅಂದರೆ ಈ ಮೌಢ್ಯ. ಈ ಮೌಢ್ಯಕ್ಕೆ ಮನುಷ್ಯ ಅದೆಷ್ಟರ ಮಟ್ಟಿಗೆ ಜೋತು ಬಿದ್ದಿದ್ದಾನೆ ಅಂದರೆ ತುಂಬ ಜನ ತಮ್ಮ ಕುಟುಂಬವನ್ನು ಕಳ್ಕೊಳ್ತಿದ್ದಾರೆ, ಕುಟುಂಬ ಸರ್ವನಾಶ ಆಗ್ತಾ ಇದೆ, ಬೀದಿಗೆ ಬೀಳ್ತಾ ಇದೆ, ಅದೆಷ್ಟೋ ಜನ ಬಲಿ ಆಗ್ತಾ ಇದ್ದಾರೆ. ಆದರೆ ಮನುಷ್ಯ ಮಾತ್ರ ಈ ಮೌಢ್ಯಕ್ಕೆ ಜೋತು ಬಿದ್ದಿದ್ದಾನೆ. ನಮ್ಮಲ್ಲಿ ತುಂಬ ಜನ ಅಂದ್ಕೊಳ್ತೀವಿ ಎಜುಕೇಶನ್ ಸಿಕ್ಕರೆ ಇದಕ್ಕೆ ಪರಿಹಾರ, ಎಜುಕೇಶನ್ ಸಿಕ್ಕಂಥವರು ಈ ರೀತಿಯಾಗಿ ಮೌಢ್ಯಕ್ಕೆ ಜೋತು ಬೀಳೋದಿಲ್ಲ ಅಂತೇಳಿ. ಹಾಗೂ ಕೂಡ ಆಗ್ತಾ ಇಲ್ಲ. ಚೆನ್ನಾಗಿ ಓದ್ಕೊಂಡಂಥವರು, ಸಮಾಜದ ಬಗ್ಗೆ ಅರಿವಿದ್ದಂಥವರು ಕೂಡ ಈ ಮೌಢ್ಯಕ್ಕೆ ಬಲಿ ಆಗ್ತಾ ಇದ್ದಾರೆ. ಹೀಗಾಗಿ ಇದಕ್ಕೆ ಬ್ರೇಕ್ ಹಾಕಲೇಬೇಕಾಗಿದೆ ಅಥವಾ ತುಂಬ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಅನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ಇಲ್ಲ ಅಂತಾದ್ರೆ ಇನ್ನು ಅದೆಷ್ಟು ಜನರ ಬದುಕು ಸರ್ವನಾಶ ಆಗಿ ಹೋಗುತ್ತೋ ಗೊತ್ತಿಲ್ಲ. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಅಂಥದ್ದೇ ಒಂದು ಘಟನೆ ನಡೆದಿದೆ. ಈ ಘಟನೆಯ ವಿವರವನ್ನ ಕೇಳ್ತಾ ಇದ್ರೆ ಎಂಥವರಿಗೂ ಕೂಡ ಸಿಟ್ಟು ಬರೋದಿಕ್ಕೆ ಶುರುವಾಗತ್ತೆ. ಬಂಧುಗಳ, ಮೈ ಮೇಲೆ ದೆವ್ವ ಬಂದಿದೆ ಎನ್ನುವಂಥ ಕಾರಣಕ್ಕಾಗಿ ರಾತ್ರಿ ಪೂರ್ತಿ ಮಹಿಳೆಗೆ ಹೊಡೆದು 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 ಆ ಮಹಿಳೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ. ಪಾಪ ಮಹಿಳೆ ರಾತ್ರಿ ಪೂರ್ತಿ ಪೆಟ್ಟು ತಿಂದು ನರಳಾಡಿ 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 ಪ್ರಾಣ ಕಳ್ಕೊಂಡಿದ್ದಾರೆ. ಅದೆಂತಹ ಸಂಕಟ, ಅದೆಂತಹ ನೋವನ್ನ ಆ ಮಹಿಳೆ ಅನುಭವಿಸಿದ್ದಾರೋ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಒಂದು ಸದ್ಯ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಸಿಟ್ಟು ಬರೋದಕ್ಕೆ ಶುರುವಾಗತ್ತೆ. ಬಂಧುಗಳೇ, ಆ ಘಟನೆಯ ವಿವರ ಏನು ಅದನ್ನು ವಿವರಿಸ್ತಾ ಹೋಗ್ತೀನಿ, ನೀವೆಲ್ಲರೂ ಕೂಡ ಕೇಳಲೇಬೇಕು. Shivamogga ದ ಹೊಳೆಹೊನ್ನೂರಿನ ಹೊಸ ಜಂಬರಘಟ್ಟ ಎನ್ನುವಂಥ ಗ್ರಾಮ ಭದ್ರಾವತಿ ತಾಲೂಕಿನ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿ ಗೀತಮ್ಮ ಎನ್ನುವಂಥ ಮಹಿಳೆ ಒಬ್ರು ಇರ್ತಾರೆ. 3 ಜನ ಮಕ್ಕಳು ಅವರಿಗೆ. ಅವರ ವಯಸ್ಸು 46ರಿಂದ 47ರ ಆಸುಪಾಸು. ಅವರಿಗೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಿತ್ತಂತೆ. ಒಂದಷ್ಟು ಕಡೆಗಳಲ್ಲಿ ತೋರಿಸಿದ್ದಾರೆ, ತಕ್ಷಣಕ್ಕೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಮನುಷ್ಯನಿಗೆ ರೋಗ ಬರದೆ ಮರಕ್ಕೆ ಬರೋದಕ್ಕೆ ಸಾಧ್ಯವಾ? ಎಲ್ರಿಗೂ ಕೂಡ ಈ ರೀತಿಯಾಗಿ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ತಾನೆ ಇರುತ್ತೆ. ಆದರೆ ತುಂಬ ಕಡೆಗಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ತಕ್ಷಣಕ್ಕೆ ಪರಿಹಾರ ಸಿಕ್ಕಿಲ್ಲ ಅಂತ ಅಂದಾಗ ಊರಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಓ, ಇದು ಈ ರೀತಿಯಾದಂಥ ಸಮಸ್ಯೆ ಅಲ್ಲ ಇದು, ಇದು ದೇವರ ಕಾಟದಿಂದಲೋ ಅಥವಾ ದೆವ್ವದ ಕಾಟದಿಂದಲೋ ಬಂದಿದೆ. ಇದಕ್ಕೆ ದೇವ್ರ ಪೂಜೆ ಮಾಡಿದ್ರೆ ಅಥವಾ ದೆವ್ವ ಬಿಡಿಸೋದು ಆ ಥರ ಏನಾದರೂ ಮಾಡಿದ್ರೆ ಪರಿಹಾರ ಸಿಕ್ಕಿಬಿಡುತ್ತೆ ಅಂತ ಜನ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮೊದಲೇ ನಮಗೆ ಒಂದಷ್ಟು ಕಡೆಗಳಲ್ಲಿ ಓಡಾಡಿ ಓಡಾಡಿ ಪರಿಹಾರ ಸಿಕ್ಕಿಲ್ಲ ಅಂತ ಆದಾಗ ನಮ್ಮ ವೀಕ್ ಮೈಂಡ್ ಏನು ಮಾಡಿಬಿಡುತ್ತೆ, ನಮ್ಮನ್ನು ಆ ಕಡೆಗೆ ಅಟ್ರಾಕ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಓ ಹೌದು, ಇದು ದೇವರ ಕಾಟನೋ ಅಥವಾ ದೆವ್ವದ ಕಾಟ ಇರಬೇಕು, ಆ ಕಡೆಗೆ ಹೋಗ್ಬಿಟ್ರೆ ನಮಗೇನಾದರೂ ಪರಿಹಾರ ಸಿಗಬಹುದು ಅಂತೇಳಿ ಈ ರೀತಿಯಾಗಿ ತುಂಬ ಜನ ಮೌಢ್ಯಕ್ಕೆ ಜೋತು ಬಿದ್ದು ಬಿಡ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿದೆ. ಗೀತಮ್ಮನವರ ಮಗ ಸಂಜು ಅಂದ್ಕೊಂಡಿದ್ದಾರೆ, ನಮ್ಮ ತಾಯಿ ಪಾಪ ತುಂಬ ದಿನಗಳಿಂದ ನರಳಾಡ್ತಾ ಇದ್ದಾರೆ, ಇದಕ್ಕೆ ಬೇರೆ ಏನಾದರೂ ಪರಿಹಾರವನ್ನು ಹುಡುಕಬೇಕು ಅಂತ. ಇದೇ ಸಂದರ್ಭದಲ್ಲಿ ಆ ಊರಿನಲ್ಲಿ ಆಶಾ ಎನ್ನುವಂಥ ಮಹಿಳೆಯೊಬ್ಬರು ಇರ್ತಾರೆ. ನನ್ನ ಮೇಲೆ ಚೌಡಮ್ಮ ದೇವಿ ಬರ್ತಿದ್ದಾಳೆ ಅಂತ ಹೇಳ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಿರ್ತಾರಂತೆ. ಹೀಗಾಗಿ ಗೀತಮ್ಮನ ಮಗ ಸಂಜು ಏನು ಮಾಡ್ತಾರೆ, ಭಾನುವಾರ ರಾತ್ರಿ ದೆವ್ವ ಬಿಡಿಸೋಣ ಅಥವಾ ಆ ಮಾರ್ಗದ ಮೂಲಕ ಪರಿಹಾರವನ್ನ ಕಂಡುಕೊಳ್ಳೋಣ ಅಂತ ಹೇಳಿ ಸೀದಾ ಈ ಆಶಾ ಎನ್ನುವಂಥ ಮಹಿಳೆಯ ಹತ್ರ ತಮ್ಮ ತಾಯಿಯನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ತಾ ಇದ್ದ ಹಾಗೆ ದೆವ್ವ ಬಿಡಿಸುವಂತ ನೆಪದಲ್ಲಿ ಚಿತ್ರಹಿಂಸೆ ಆರಂಭ ಆಗತ್ತೆ ನೋಡಿ. ಅದನ್ನು ವಿವರಿಸೋದು ಕೂಡ ಬಹಳ ಕಷ್ಟ ಆಗತ್ತೆ. ಮೊದಲಿಗೆ ಏನು ಮಾಡ್ತಾರೆ, ಈ ಆಶಾ ತನ್ನ ಮನೆಯ ಹತ್ರ ಕೂರಿಸಿ ವಿಪರೀತ ಹೊಡೆಯೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಅದಾದ ಬಳಿಕ ಈ ಗೀತಮ್ಮನವರ ತಲೆಯ ಮೇಲೆ ಕಲ್ಲೊಂದನ್ನ ಹೊರಿಸಿ 2 ಕಿಲೋಮೀಟರ್ ದೂರದವರೆಗೆ ಚೌಡಮ್ಮ ದೇವಿಯ ಗುಡಿಯವರೆಗೆ ಕರ್ಕೊಂಡು ಬಂದಿದ್ದಾರೆ. ಆ ಕಲ್ಲನ್ನ ಹೊರಿಸಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ. ಅದಾದ ಬಳಿಕ ಆ ಗುಡಿಯ ಬಳಿ ಅವರನ್ನ ಕೂರಿಸಿ ತಲೆ ಮೇಲೆ ಮತ್ತೊಮ್ಮೆ ಕಲ್ಲನ್ನ ಹೊರಿಸಿ ಆ ನಡುರಾತ್ರಿಯಲ್ಲಿ, ರಾತ್ರಿ ಹೆಚ್ಚು ಕಡಿಮೆ ಒಂದು 10 ಗಂಟೆ ಸಮಯ ಆಗಿತ್ತು, ಆ ನಡುರಾತ್ರಿಯಲ್ಲಿ ಮೈ ಮೇಲೆ ತಣ್ಣೀರನ್ನ ಸುರಿಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅತ್ತ ಗೀತಮ್ಮ ಚಳಿಯಿಂದ ನಡುಗೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಮನಸ್ಸಿಗೆ ಬಂದ ಹಾಗೆ ಕಪಾಳಕ್ಕೆ ಬಾರಿಸಿದ್ದಾರೆ, ದೆವ್ವ ಓಡ್ ಹೋಗು, ದೆವ್ವ ಬಿಟ್ಟು ಹೋಗು ಎನ್ನುವ ರೀತಿಯಲ್ಲಿ. ಅದಾದ ನಂತರ ಬೆತ್ತ ತಗೊಂಡು ದೆವ್ವವನ್ನ ಬಿಡಿಸ್ತೀನಿ ಅಂತೇಳಿ ಮನಸ್ಸಿಗೆ ಬಂದ ಹಾಗೆ ಹೊಡೆಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಏನೆಲ್ಲ ಚಿತ್ರಹಿಂಸೆಯನ್ನ ಕೊಡೋದಿಕ್ಕೆ ಸಾಧ್ಯವೋ ಆ ಚಿತ್ರಹಿಂಸೆಯನ್ನ ಕೊಡೋದಿಕ್ಕೆ ಆರಂಭಿಸಿದ್ದಾರೆ. ಅತ್ತ ಗೀತಮ್ಮನವ್ರಿಗೆ ಪಾಪ ಇದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ದಯವಿಟ್ಟು ಬಿಟ್ಬಿಡು, ಹೊಡಿಬೇಡ ಅಂತೇಳಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ಅಷ್ಟೆಲ್ಲ ಆಗ್ತಿದ್ದ ಹಾಗೆ ಗ್ರಾಮಸ್ಥರು ಕೂಡ ಅಲ್ಲಿ ಓಡ್ ಬಂದಿದ್ದಾರೆ. ಏನೋ ಆಗ್ತಿದೆ ಅಂತೇಳಿ ಒಂದಷ್ಟು ಜನ ವಿಡಿಯೋ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ, ಒಂದಷ್ಟು ಜನ ಏನು ಅಂತ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ಆಶಾ ಎನ್ನುವಂಥ ಮಹಿಳೆ ಆ ಗ್ರಾಮಸ್ಥರನ್ನು ಕೂಡ ಹೆದರಿಸಿ ಬೆದರಿಸಿ ಅಲ್ಲಿಂದ ಓಡಿಸಿದ್ದಾರೆ. ನಾನು ದೆವ್ವವನ್ನು ಬಿಡಿಸ್ತಾ ಇದ್ದೇನೆ, ಇಲ್ಲಿ ಯಾರು ಕೂಡ ಇರಬಾರ್ದು ಅಂತೇಳಿ ಆ ಮಾತನ್ನ ಕೇಳಿ ಸತ್ಯ ಅಂತ ತಿಳ್ಕೊಂಡು ಒಂದಷ್ಟು ಗ್ರಾಮಸ್ಥರು ಪ್ರಶ್ನೆಯನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗದೆ ಅಲ್ಲಿಂದ ಹೊರಟೋಗಿದ್ದಾರೆ. ಪಾಪ ಮಗ ಸಂಜು ಏನೋ ನನ್ನ ತಾಯಿಯಿಂದ ದೆವ್ವ ಹೊರಟೋಗ್ತಾ ಇದೆ ಅಥವಾ ಇನ್ನೊಂದು ಮಗದೊಂದು ಅಂತ ಹೇಳಿ ಅವರು ಕೂಡ ಅಸಹಾಯಕರಾಗಿ ನೋಡ್ತಾ ನಿಂತ್ಕೊಂಡಿದ್ದಾರೆ. ಮಗನ ಎದುರೇ ತಾಯಿ ಗೀತಮ್ಮನವರಿಗೆ ಈ ಆಶಾ ಎನ್ನುವಂಥ ರಾಕ್ಷಸಿ ಮನಸ್ಸಿಗೆ ಬಂದ ಹಾಗೆ ಹೊಡೆಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಆಶಾ ಅನ್ನುವಂಥ ಮಹಿಳೆಯರಿದ್ದಾರಲ್ಲ, ಇವರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು. ಯಾಕಂದ್ರೆ ಅವ್ರಿಗೆ ಬಹಳ ಚೆನ್ನಾಗಿ ಅರಿವಿರುತ್ತೆ, ನನ್ನ ಮೈ ಮೇಲೆ ಯಾವ ದೇವಿನೂ ಬಂದಿಲ್ಲ, ನನಗೆ ಯಾವ ಶಕ್ತಿಯೂ ಕೂಡ ಇಲ್ಲ ಅಂತ ಹೇಳಿ. ಅಷ್ಟೆಲ್ಲ ಗೊತ್ತಿದ್ರೂ ಕೂಡ ಜನರನ್ನು ನಂಬಿಸೋದು ಮಾತ್ರ ಅಲ್ಲ, ಈ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಮೈ ಮೇಲೆ ದೆವ್ವ ಬಂದಿದೆ, ದೆವ್ವ ಓಡ್ ಹೋಗುತ್ತೆ ಅಂತೇಳಿ ತಲೆ ಮೇಲೆ ಕಲ್ಲು ಹೊರಿಸೋದಂತೆ, ಕಪಾಳಕ್ಕೆ ಬಾರಿಸೋದಂತೆ, ನಡುರಾತ್ರಿಯಲ್ಲಿ ಮೈ ಮೇಲೆ ನೀರು ಸುರಿಯೋದಂತೆ, ಬೆತ್ತ ತಗೊಂಡು ಬಾರಿಸೋದಂತೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಆ ಕಡೆ ಗೀತಮ್ಮ ತೊಟ್ಟು ನೀರು ಬೇಕು ಅಂತ ಕೇಳಿದ್ದಾರೆ. ನನಗೆ ಬಾಯಾರಿಕೆ ಆಗ್ತಿದೆ, ನನಗೆ ಇದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ, ಆದರೆ ನೀರನ್ನೂ ಕೂಡ ಕೊಟ್ಟಿಲ್ಲ. ದೆವ್ವ ಬಿಟ್ಟು ಹೋಗುವವರೆಗೂ ಕೂಡ ನಾನು ನೀರು ಕೊಡೋದಿಲ್ಲ ಅಂತ ಹೇಳಿ ಏನನ್ನೂ ಕೂಡ ಕೊಟ್ಟಿಲ್ಲ. ರಾತ್ರಿ 9:30ಕ್ಕೆ ಶುರುವಾದಂಥ ಚಿತ್ರಹಿಂಸೆ ಹೆಚ್ಚು ಕಡಿಮೆ ಮಧ್ಯರಾತ್ರಿ 2 ಗಂಟೆವರೆಗೂ ಕೂಡ ಮುಂದುವರೆದಿದೆ. ನಿರಂತರವಾಗಿ 4-5 ಗಂಟೆ ನೀರೂ ಕೊಡದೆ ಬೆತ್ತದಿಂದ ಬಾರಿಸಿದ್ರೆ, ತಲೆ ಮೇಲೆ ಕಲ್ಲನ್ನು ಎತ್ತು ಹೊರಿಸಿಬಿಟ್ರೆ ಓರ್ವ ಮಹಿಳೆಯ ಪರಿಸ್ಥಿತಿ ಹೇಗಾಗ್ಬೇಡ. ಜೊತೆಗೆ ಆ ಗೀತಮ್ಮ ಎನ್ನುವಂಥ ಮಹಿಳೆಗೆ ಶುಗರ್ ಕೂಡ ಇತ್ತಂತೆ. ಈಗ ಗೊತ್ತಾಗ್ತಿರುವಂಥ ವಿಚಾರ, ಆ ಶುಗರ್ ಇದ್ದಂಥ ಮಹಿಳೆಗೆ ಮಧ್ಯರಾತ್ರಿ ಈ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟು ಬಿಟ್ರೆ ಅದು ಎಂಥ ಸಂಕಟ, ಅದು ಎಂಥ ನೋವನ್ನು ಅನುಭವಿಸಿದ್ರೂ ಗೊತ್ತಿಲ್ಲ. ಒಟ್ಟಾರೆಯಾಗಿ 2 ಗಂಟೆವರೆಗೂ ಕೂಡ ಚಿತ್ರಹಿಂಸೆ ಮುಂದುವರೆದಿದೆ. 2 ಗಂಟೆಯ ಸುಮಾರಿಗೆ ತೀವ್ರ ಅಸ್ವಸ್ಥರಾಗಿ ಗೀತಮ್ಮ ಎನ್ನುವಂಥ ಮಹಿಳೆ ಕೆಳಗಡೆ ಬಿದ್ದಿದ್ದಾರೆ. ಆಗ ಈ ಆಶಾ ಹೇಳ್ತಾಳಂತೆ, ಓ ದೆವ್ವ ಬಿಟ್ಟು ಹೋಗಿಬಿಡ್ತು, ಈಗ ಆರಾಮಾಗಿ ಕರ್ಕೊಂಡು ಹೋಗ್ಬೋದು, ಇನ್ನು ಮುಂದೆ ಯಾವುದೇ ಸಮಸ್ಯೆಯೂ ಕೂಡ ಇಲ್ಲ ಅಂತ ಹೇಳಿ. ಅಷ್ಟೊತ್ತಿಗಾಗಲೇ ಗೀತಮ್ಮ ತೀವ್ರ ಅಸ್ವಸ್ಥರಾಗಿಬಿಟ್ಟಿದ್ರು, ನಡೆಯೋದಿಕ್ಕೂ ಕೂಡ ಸಾಧ್ಯ ಆಗದಂಥ ಪರಿಸ್ಥಿತಿ. ಮನೆ ಕರ್ಕೊಂಡು ಹೋಗ್ತಾ ಇದ್ದ ಹಾಗೆ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಅವ್ರ ಮಗ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆಯಲ್ಲಿ ಅವರು ಹೇಳಿದ್ದಾರೆ, ಇಲ್ಲ ವಿಪರೀತವಾದಂಥ ಪೆಟ್ಟು ಬಿದ್ದಿದೆ, ರಾತ್ರಿ ಪೂರ್ತಿ ತಣ್ಣೀರು ಸುರಿದಂಥ ಕಾರಣಕ್ಕಾಗಿ ಶುಗರ್ ಬೇರೆ ಇತ್ತಲ್ಲ, ಅದ್ಯಾವುದನ್ನು ಕೂಡ ಇವ್ರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಇವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಎನ್ನುವಂಥ ಮಾತನ್ನ ಆಸ್ಪತ್ರೆಯಲ್ಲಿ ಹೇಳಿಬಿಟ್ಟಿದ್ದಾರೆ. ಅದಾದ ಬಳಿಕವೂ ಕೂಡ ಗ್ರಾಮಸ್ಥರೆಲ್ಲರೂ ಕೂಡ ರಾಜ್ಯ ಪಂಚಾಯಿತಿ ಅದು ಇದು ಅಂತ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ತನ್ನ ಕಣ್ಣೆದುರೇ ತಾಯಿಗೆ ಚಿತ್ರಹಿಂಸೆ ಕೊಟ್ಟಂತ ಕಾರಣಕ್ಕಾಗಿ ಮಗ ಸಂಜುಗೆ ಅದನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಅಂತಿಮವಾಗಿ ಪೊಲೀಸರು ಬಂದು ಮುಂದಿನ ಕಾನೂನು ಪ್ರಕ್ರಿಯೆ ಎಲ್ಲವನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಆದಂಥ ಘಟನೆ. ಹಾಗೆ ಈಗ ಗೊತ್ತಾಗ್ತಿರುವಂತ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಆ ಜಂಬರಘಟ್ಟ ಎನ್ನುವಂಥ ಗ್ರಾಮದಲ್ಲಿ ಈ ರೀತಿಯಾಗಿ ದೆವ್ವ ಬಿಡಿಸ್ತೀವಿ, ನನ್ನ ಮೇಲೆ ದೇವರು ಬರುತ್ತೆ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳ್ಕೊಂಡು ಓಡಾಡುವಂಥವ್ರ ಸಂಖ್ಯೆ ಸಾಕಷ್ಟಿದೆಯಂತೆ. ಜೊತೆಗೆ ಇದು ಕೇವಲ ಜಂಬರಘಟ್ಟ ಎನ್ನುವಂಥ ಗ್ರಾಮಕ್ಕೆ ಸೀಮಿತ ಆಗಿಲ್ಲ, ಸಾಕಷ್ಟು ಕಡೆಗಳಲ್ಲಿ ಇಂಥದ್ದೇ ಸಮಸ್ಯೆ ಇದೆ. ಹೀಗಾಗಿ ಸರ್ಕಾರ ಇದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಈ ಹಿಂದೆ ಒಂದು ಕಾನೂನನ್ನ ತಂದಿದ್ರು ಈ ಮೌಢ್ಯವನ್ನ ನಿಷೇಧಿಸುವ ಕುರಿತಾಗಿ. ಆದರೆ ಅದು ಒಂದಷ್ಟು ಕಡೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗ್ತಿದೆ, ಒಂದಷ್ಟು ಕಡೆಗಳಲ್ಲಿ ಅದು ಸರಿಯಾದ ರೀತಿಯಲ್ಲಿ ಜಾರಿಗೂ ಕೂಡ ಬರ್ತಾ ಇಲ್ಲ. ಆದರೆ ಇನ್ನು ಮುಂದೆ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕು. ಈ ರೀತಿಯಾಗಿ ದೆವ್ವ ಬಿಡಿಸ್ತೀವಿ, ದೇವರು ಬಿಡಿಸ್ತೀವಿ, ನಮ್ಮ ಮೇಲೆ ಅದು ಬರುತ್ತೆ ಇದು ಬರುತ್ತೆ ಅನ್ನುವಂಥವ್ರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಜೊತೆಗೆ ಜನರು ಕೂಡ ಕನಿಷ್ಠ ಅರ್ಥ ಮಾಡ್ಕೊಳ್ಬೇಕು ಇದೆಲ್ಲವನ್ನೂ ಕೂಡ. ಹಾಗೆ ಕೊನೆಯದಾಗಿ ಹೇಳುವಂಥ ವಿಚಾರ ಏನಪ್ಪಾ ಅಂದ್ರೆ, ಮನುಷ್ಯ ಯಾವಾಗ ದೇವರಾಗ್ತಾನಂದ್ರೆ ಒಳ್ಳೆ ಕೆಲಸ, ಒಳ್ಳೆಯ ನಡತೆಯ ಮೂಲಕ ಮಾತ್ರ ದೇವರಾಗೋದಿಕ್ಕೆ ಸಾಧ್ಯ. ಈ ರೀತಿಯಾಗಿ ನಮ್ಮ ಮೇಲೆ ದೇವರು ಬರುತ್ತೆ ಮತ್ತೊಂದು ಬರುತ್ತೆ ಅಂತ ಹೇಳಿ ಮನುಷ್ಯ ದೇವರ ರೂಪವನ್ನು ಪಡೆಯೋದಿಕ್ಕೆ ಎಂದಿಗೂ ಕೂಡ ಸಾಧ್ಯ ಇಲ್ಲ. ಕನಿಷ್ಠ ನಾವು ಅದೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಳ್ಳೋಣ. ಇಲ್ಲ ಅಂತಂದ್ರೆ ಇನ್ನು ಅದು ಎಷ್ಟು ಜನ ಈ ಮೌಢ್ಯಕ್ಕೆ ಬಲಿಯಾಗ್ತಾರೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.